kannadaexamboard YouTube ವಾಹಿನಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಾಹಿನಿನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡ್ತಕ್ಕಂಥ ಎಲ್ಲ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ತುಂಬ ಜನ ಕ್ವಶನ್ಸ್ ಕೇಳಿದರೆ ಈಗ ಈ ವರ್ಷದ TET examination ಯಾವಾಗ ಕಂಡಕ್ಟ್ ಆಗ್ಬೋದು, ಹಾಗೆ ಹೇಗೆ ಅಂತ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ರೆಗ್ಯುಲರ್ ಚಾನಲ್ ಮುಖಾಂತರವಾಗಿ ನಿಮಗೆ ಇನ್ಫಾರ್ಮೇಷನ್ಸ್ ಪ್ರೊವೈಡ್ ಮಾಡಿದ್ದೀನಿ. ಸೊ ತೊಂದರೆ ಇಲ್ಲ, ಹೇಳುವಂಥ ಪ್ರಯತ್ನ ಅಷ್ಟೇ ಇದು. ಮತ್ತೊಂದು ಸಲ ಈಗ ನೋಡಿ, ಇಲ್ಲಿ ಮೊದಲನೇದು ಕ್ಲಿಯರ್ ಮಾಡಿಬಿಡ್ತೀನಿ. ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಂದು ವರ್ಷಕ್ಕೆ 2 ಟೈಮ್ಸ್ ಕಂಡಕ್ಟ್ ಆಗಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಅಧಿಕೃತವಾದಂಥ ಮಾಹಿತಿ ಇದುವರೆಗೂ ಇಲಾಖೆಯಿಂದ ಅದು ಲಭ್ಯವಾಗಿರುವುದಿಲ್ಲ. ಹಾಗಾಗಿ ಮೊದಲನೇ ಪಾಯಿಂಟ್ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಸೊ ಎವ್ರಿ ಇಯರ್ ಅದು ಒಂದ್ಸಲ ಮಾತ್ರ TET exam conduct ಆಗೋದು. ಲಾಸ್ಟ್ ಟೈಮಲ್ಲಿ ಮೇ ಬಿ ಏಪ್ರಿಲ್ನಲ್ಲಿ ನೋಟಿಫಿಕೇಶನ್ ಆಗಿ ಅದು ಜೂನ್ ಅಷ್ಟೊತ್ತಿಗೆಲ್ಲ ಎಕ್ಸಾಮ್ ಕಾಲ್ಫರ್ ಆಗಿರುತ್ತೆ. ಆ್ಯಂಡ್ ಈ ವರ್ಷನೂ ಕೂಡ ಅಂದರೆ maximum June, July, August, September ಯಾವುದೋ ಒಂದು ಟೈಮಲ್ಲಿ ಮಾತ್ರ ಆಗಸ್ಟಿಗೆ ಎಕ್ಸಾಮ್ ಕಂಡಕ್ಟ್ ಆಗಿತ್ತು, ಒಂದು ವರ್ಷ ಮಾತ್ರ. ಎಕ್ಸೆಪ್ಟ್ ಅದನ್ನು ಹೊರತುಪಡಿಸ್ಬಿಟ್ರೆ ಇನ್ನು ಬೇಗ ಅರ್ಲಿಯಾಗಿ TET examination conduct ಮಾಡ್ತಾರೆ. ಅಂದರೆ ಶಾಲೆಯ ಶೈಕ್ಷಣಿಕ ವರ್ಷಾರಂಭ ಜೂನ್ ಅಂತ ನಾವೇನು ಹೇಳ್ತೀವಿ, ಸೊ ಆ ಅವಧಿಯಲ್ಲೇ ಬಹುತೇಕ TET examinations conduct ಮಾಡಲಿಕ್ಕೆ ಸಿದ್ಧತೆಗಳು ಮಾಡ್ಕೋತಾರೆ ಅವರು. ಸೊ ಹಾಗಾಗಿ ದಯಮಾಡಿ ನಿಮ್ಮ ಏನು ಸಿದ್ಧತೆಯನ್ನು ಈಗಾಗಲೇ ಆರಂಭ ಮಾಡ್ಕೊಳ್ಳಿಕ್ಕೆ ನೀವು ಒಂದಷ್ಟು ಟೈಮ್ ಟೇಬಲ್ ಹಾಕೊಂಡಿದ್ದೀರೋ, ತಡ ಮಾಡೋದು ಬೇಡ. ನಿಮ್ಮ ಅಧ್ಯಯನವನ್ನು ಕೂಡಲೇ ಆರಂಭ ಮಾಡಿ. ಯಾಕೆಂದರೆ ಪ್ರತಿ ವರ್ಷ ಪ್ರಶ್ನೆ ಪತ್ರಿಕೆ ಟಫ್ ಆಗ್ತಾ ಬರ್ತಾ ಇದೆ. ಕಳೆದ ವರ್ಷದ ಕ್ವಶನ್ ಪೇಪರ್ ನೋಡ್ಬಿಟ್ರೆ ಈಗಾಗಲೇ ನಿಮಗೆಲ್ಲ ಕನೆಕ್ಟ್ ಆಗಿರುತ್ತೆ, ಅದು ಹೇಗೆಲ್ಲ ಪ್ರಶ್ನೆಗಳು ಕೇಳಲಾಗಿತ್ತು ಅಂತ. ಅಲ್ಲಿ ಎಲ್ಲವೂ ಕೂಡ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಇತ್ತು. ಆಮೇಲೆ ತುಂಬಾ ಟೂ ಮಚ್ ಆಫ್ ಸಿಲೆಬಸ್ನ ಕೊಟ್ಟಿದ್ರು. ಟೂ ಮಚ್ ಅಂದರೆ is nothing but almost ಯಾವುದನ್ನು ಬಿಡದೆ ಪ್ರತಿಯೊಂದು ಪಾಠದ ಉಪ ವಿಷಯಗಳನ್ನು ಓದಲೇಬೇಕು ಅಂತಕ್ಕಂಥ ಒಂದು ಸಿಲೆಬಸ್ ಅದು. ಕಾಪಿ ಬೇಕಾದರೆ ನೀವು schooleducation.com ಅಲ್ಲಿ ನಿಮಗೆ ಇನ್ನೂ ಕೂಡ ಸ್ಟಿಲ್ ಅವೈಲೇಬಲ್ ಇದೆ. ಅದೊಂದು PDF copy ತಗೊಂಡು ಇಡೀ ಅದೊಂದು ಸಿಲೆಬಸ್ನ ಸಮಗ್ರವಾಗಿ ರೆಫರ್ ಮಾಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲ ವಿಷಯಗಳನ್ನು. ಈಗ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕಂಟೆಂಟಲ್ಲಿ ಹೇಗೆ ಪ್ರತಿಯೊಂದು ಪಾಠಗಳನ್ನು ಕೊಟ್ಟಿದ್ದಾರೋ, ಸೊ ಅದೇ ರೀತಿಯಾಗಿ ಸಿಲೆಬಸ್ಸಲ್ಲಿ ಪ್ರಿಂಟ್ ಮಾಡಿದರು. ಹಾಗಾಗಿ ತುಂಬ ಎಫರ್ಟ್ ಹಾಕಿ ಓದಬೇಕಾಗುತ್ತೆ, ಪ್ರಶ್ನೆಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಂದನ್ನು ಬಿಡದೆ ಬಿಡಿಸ್ಕೊಳ್ಬೇಕಾಗತ್ತೆ. ಇವೆಲ್ಲವೂ ಕೂಡ ಇರ್ತದೆ ನಿಮಗೆ. ಹಾಗಾಗಿ ಇವೆಲ್ಲ ತಂತ್ರಗಳನ್ನು, ಮೆಥಡ್ಸನ್ನು ಯೂಸ್ ಮಾಡಿಕೊಂಡು ನಿಮ್ಮ ಅಧ್ಯಯನವನ್ನು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಓದ್ಕೊಳ್ಳಿ. ಬ್ಲೈಂಡಾಗಿ ತುಂಬ ಜನ ಓದ್ಬಿಡ್ತಾರೆ, ಅಂದರೆ ಸಿಸ್ಟಮ್ಯಾಟಿಕ್ ಆಗಿ ಓದೋ ಪ್ರಯತ್ನ ಮಾಡಬೇಕು ಯಾವಾಗಲೂ. ಸುಮ್ಮನೆ ಬ್ಲೈಂಡಾಗಿ ಇಡೀ ಟೆಕ್ಸ್ಟ್ ಬುಕ್ ಎಲ್ಲ ಮುಗಿಸ್ಬೇಕು ಅಥವಾ ಸಿಲೆಬಸ್ ಮುಗಿಸ್ಬೇಕು ಅಂತ ಓದ್ಕೊಂಡ್ರೆ ಆಗಲ್ಲ. ಅದು ಯಾವುದು ಕೂಡ ನಿಮಗೆ ನೇರವಾದ ಪ್ರಶ್ನೆಯನ್ನು ಕೇಳಲ್ಲ, ಯಾವುದೇ ವಿಷಯದಲ್ಲಾದ್ರೂ ಅಪ್ಲೈಡ್ ಲೆವೆಲ್ ಕ್ವಶನ್ಸನ್ನು ಕೇಳೋದು. ಹಾಗಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಕೊಂಡ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಕ್ವಶನ್ಸನ್ನು ಯಾವ ಥರ ಅರ್ಥ ಮಾಡ್ಕೊಳ್ಬೇಕು, ಅಟೆಂಡ್ ಮಾಡೋದು ಹೇಗೆ, ಈ ಎಲ್ಲ ವಿಷಯಗಳು ನಿಮಗೆ ಎಲ್ಲ ಗೊತ್ತಾಗೋದು ಕ್ವಶನ್ ಪೇಪರ್ಸನ್ನು ನೀವು ಬಿಡಿಸ್ದಾಗಲೇ. ಸೊ ಇನ್ನು TET examination ಅಂತೂ ನಾನು ಹೇಳಿದ್ನಲ್ಲ, ಸೊ ಏಪ್ರಿಲಲ್ಲಿ ನೋಟಿಫಿಕೇಶನ್ ಆಗಿ ಕಳೆದ ಬಾರಿ ಜೂನ್ ಅಷ್ಟೊತ್ತಿಗೆಲ್ಲ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ಮೇ ಬಿ ಪ್ರತಿ ವರ್ಷ ಹಾಗೇನೆ ಮಾಡುವಂಥದ್ದು, ಒಂದು 2-3 ತಿಂಗಳು ಆ ಕಡೆ ಈ ಕಡೆ ಆಗ್ಬೋದು. ಮ್ಯಾಕ್ಸಿಮಮ್ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳೊಳಗಡೆ ನಿಮಗೆ ಒಂದು ಎಕ್ಸಾಮ್ ಡೇಟ್ ಅಂತೂ ಅನೌನ್ಸ್ ಆಗೇ ಆಗುತ್ತೆ ಈ 3 ತಿಂಗಳಲ್ಲಿ. That is very important. ಇದು ನಾನು ಅವಾಗಲೇ ಹೇಳಿದ ಹಾಗೆ ಒಂದು ಟರ್ಮಲ್ಲಿ ಮಾತ್ರ ಆಗಸ್ಟಲ್ಲಿ ಕಂಡಕ್ಟ್ ಆಗಿತ್ತು. ಎಕ್ಸೆಪ್ಟ್ ಅದನ್ನು ಹೊರತುಪಡಿಸಿದ್ರೆ ಇನ್ನು ಅದಕ್ಕಿಂತ ಆಗಸ್ಟ್ ಮಂತ್ಗಿಂತ ಅರ್ಲಿನೇ ನಿಮಗೆ ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಕೂಡ ಕ್ಲಿಯರ್ ಆಗಿತ್ತು. ಅದು ಮುಗಿಸಿದ್ರು ಎಕ್ಸಾಮನ್ನು ಕಾಲ್ಫರ್ ಮಾಡಿ. ಹಾಗಾಗಿ ಮೋರ್ ದ್ಯಾನ್ ತುಂಬ ಡಿಲೇ ಮಾಡಲ್ಲ. ನವೆಂಬರು ಡಿಸೆಂಬರು ಅಲ್ಲಿಗೆಲ್ಲ ಅಷ್ಟು ಡಿಲೇ ಮಾಡಿಕೊಂಡು I think ಎಕ್ಸಾಮನ್ನು ಅವ್ರು ಕಂಡಕ್ಟ್ ಮಾಡಲ್ಲ. ಹಾಗಾಗಿ ದಯಮಾಡಿ ಸಾಕಷ್ಟು ಟೈಮ್ ಇದೆ ನಿಮಗೆ, ಈಗಲಿಂದಲೇ ನಿಮ್ಮ ಸ್ಟಡೀಸನ್ನು ನೀವು ಆರಂಭ ಮಾಡಲಿಕ್ಕೆ ಸಿದ್ಧರಾಗಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಹೇಳಿದ್ನಲ್ಲ, ಸಾಧ್ಯವಾದಷ್ಟು ಮೊದಲನೇ ಅಟೆಂಪ್ಟಲ್ಲೇ TET examination clear ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸಿ. ಏಕೆಂದರೆ TET exam ಆಗಿರೋರು ಕೂಡ ಈ ಎಕ್ಸಾಮನ್ನು ಬರೀತಾರೆ ಸ್ಕೋರ್ ಅಪ್ ಮಾಡ್ಕೊಳ್ಳಿಕ್ಕೆ, ಇನ್ನೂ ಕೂಡ ಜಾಸ್ತಿ ಸ್ಕೋರ್ ಮಾಡಬೇಕು ಅಂತಕ್ಕಂಥ ಒಂದು ಆ್ಯಂಬಿಷನ್ಸ್ ಇಟ್ಕೊಂಡು ಬರೀತಾರೆ. ಅವರಿಗೆಲ್ಲ ತುಂಬ ಚೆನ್ನಾಗಿ ಐಡಿಯಾಸ್ ಇರುತ್ತೆ. ಒಂದು 2-3 ಸಲ TET exam ಬರೆದು ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಒಂದು ಅವರೇಜ್ ಸ್ಕೋರ್ ಮಾತ್ರ ಇರ್ತಿದೆ ಅಥವಾ ಎಲಿಜಿಬಲ್ ಸ್ಕೋರ್ ಮಾತ್ರ ಅವ್ರಿಗೆ ಇರ್ತಿದೆ, ಬಟ್ ಪಾಸ್ ಆಗಿರ್ತಾರೆ. ಅವ್ರಿಗೇನು ಪಾಸಿಂಗ್ ಮಾರ್ಕ್ಸ್ ತೊಗೊಂಡ್ರೆ ಏನು ವ್ಯಾಲ್ಯೂ ಇಲ್ಲ. 120, 130 ಹತ್ತತ್ರ 140 ತನಕ ಸ್ಕೋರ್ ಮಾಡಿದ್ರೆ ನಮಗೆ GPT ಎಕ್ಸಾಮಿನೇಷನ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಅವರು ಎವ್ರಿ ಟರ್ಮ್ TET exam clear ಆಗಿದ್ರು ಕೂಡ ಬರೀತಾ ಇರ್ತಾರೆ. ನೋಡಿ, ಅವ್ರ ಜೊತೆ ಕಾಂಪೀಟ್ ಮಾಡಬೇಕು ಅಂದರೆ ಫ್ರೆಷರ್ಸು ನೀವು ಇನ್ನೂ ಕೂಡ ತುಂಬಾ ಎಫರ್ಟ್ ಹಾಕಿ ಓದಬೇಕಾಗುತ್ತೆ. ಇವೆಲ್ಲ ವಿಷಯಗಳನ್ನ ನೆನಪಲ್ಲಿ ಇಟ್ಕೊಳ್ಳಿ. ಸೊ ನಾನು ಹೇಳಿದ್ನಲ್ಲ, June, July, August within 3 months ಒಳಗಡೆ ನಿಮಗೆ ಎಕ್ಸಾಮಿನೇಷನ್ ಡೇಟ್ ಅನೌನ್ಸ್ ಆಗುತ್ತೆ TETದು. ಸೊ ದಯಮಾಡಿ ನಿಮ್ಮ ಅಧ್ಯಯನವನ್ನು ಕೂಡಲೇ ಆರಂಭ ಮಾಡಿ, ಡಿಲೇ ಮಾಡ್ಲಿಕ್ಕೆ ಹೋಗಬೇಡಿ. ನೋಟಿಫಿಕೇಷನ್ ಆಫ್ಟರ್ ಓದ್ತೀವಿ ಅಂತ ಅಂದ್ಕೊಂಡ್ರೆ ನಿಮಗೆ ಇಡೀ ಸಿಲೆಬಸ್ಸನ್ನು ಮುಗಿಸ್ಲಿಕ್ಕೆ ಆಗದೆ ಸಮಸ್ಯೆ ಆಗ್ಬೋದು. ಹಾಗಾಗಿ ದಯಮಾಡಿ ಈಗೇನು ಟೈಮ್ ಇದೆ, ಇದೇ ಟೈಮಲ್ಲಿ ನಿಮ್ಮ ಅಧ್ಯಯನವನ್ನು ಆರಂಭ ಮಾಡಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.